ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನನ್ನ ಲಾಸ್ಟ್ ಎಕ್ಸಾಮ್. ಅದಕ್ಕೆ ಅದಕ್ಕೋಸ್ ಅದಕ್ಕೋಸ್ಕರ ನಮ್ಮ ಮಮ್ಮಿ ಇಷ್ಟು ದಿನ ವಿಡಿಯೋ ಹಾಕಿಲ್ಲ. ಇವತ್ತಿನ ಇದು ಕಂಟಿನ್ಯೂ ವಿಡಿಯೋ ಬರುತ್ತೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ನನ್ನ ಡ್ರೈ ಫೋಡು ಡ್ರೈ ಫೋಡಿಗೋಸ್ಕರ ನಾನು ಹೇಳಿದ್ನಲ್ಲ ನಿಮಗೆ. ಫಸ್ಟ್ ನಾನು ಗುಡ್ ಮಾರ್ನಿಂಗ್ ಹೇಳಬೇಕು. ಎಲ್ಲರೂ ಹೇಗಿದ್ದೀರಾ friends? Good morning, welcome back to my YouTube channel. ಹಾಗೆ ನಾನು ಮಕ್ಕಳಿಗೆ ಮಕ್ಕಳ ಎಕ್ಸಾಮಿಗೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಫುಲ್ಲು ಬ್ಯುಸಿ. ಮಧ್ಯಾಹ್ನ ಸ್ವಲ್ಪ ಫ್ರೀ ಇದ್ದಾಗ ಅಷ್ಟೇ ಶಾರ್ಟ್ ವೀಡಿಯೋ ಮಾಡ್ತೀನಿ ನಾನು. ಫುಲ್ಲು ಬೆಳಗ್ಗೆ ಅವರಿಗೆ ಮತ್ತು ಸ್ವಲ್ಪ ಮನೆ ಕೆಲಸ, ಅವರ ಮಕ್ಕಳ ಎಕ್ಸಾಮ್ಗೋಸ್ಕರ ಸ್ವಲ್ಪ ಟೆನ್ಷನಿಂದ ಮಾಡೋಕ್ಕಾಗಿಲ್ಲ ನಾನು, ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇವಾಗ ಕಂಟಿನ್ಯೂ ವೀಡಿಯೋ ಬರುತ್ತೆ. ನೋಡಿ, ನಾನು ಡ್ರೈ ಫ್ರೂಟ್ ಮುರಿದು ಹೋಗಿದೆ ಅಂತ ಹೇಳಿದ್ನಲ್ಲ ನಿಮಗೆ ನಾನು. ಅದು ನೋಡಿ ಹೇಗೆ ಯಾವುದರ ಹಾಲತ್ ನೋಡಿ. ಈ ಥರ ಈ ಥರ ತ್ರೀ ಇರುತ್ತೆ ಅಲ್ವಾ, ತ್ರೀಯಲ್ಲಿ ಎರಡು ಹೋಗಿದೆ ಆಲ್ರೆಡಿ. ನಾನೇನು ಮಾಡಿದ್ದೀನಿ, ಲೈವ್ ಮಾಡೋಕ್ಕೋಸ್ಕರ ಈ ಥರ ಕಟ್ಟಿಬಿಟ್ಟಿದ್ದೀನಿ. ಈ ಥರ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ನೋಡಿ. ಈ ಥರ ಲೈವ್ ಮಾಡ ಮಾಡಲಿಕ್ಕೆ ಈ ಥರ ಕಟ್ಟಿಕ್ಕಿದ್ದೀನಿ. ಇಲ್ಲಿ ಇದರಲ್ಲಿ ಸ್ಕ್ಯಾಚ್ ಇದು ಇದರಲ್ಲಿ ಇಟ್ಬಿಟ್ಟು ಲೈವ್ ಮಾಡಲಿಕ್ಕೆ ಈ ಥರ ಕಟ್ಟಿಟ್ಬಿಟ್ಟಿದ್ದೀನಿ. ಏನಕ್ಕಂದರೆ ಬಿಸಾಕಿದ್ರೆ ಇದು ಕೂಡ ಹೋಗುತ್ತೆ. ತೊಗೊಳ್ ತೊಗೊಳ್ಳೋಣ ಚೆನ್ನಾಗಿರೋದು, ಸ್ವಲ್ಪ ಟೈಮ್ ಹತ್ತು ಟೈಮ್ ಆಗುತ್ತೆ ಅಂತ ಇದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಇನ್ನೊಂದು ನೋಡಿ ಫ್ರೆಂಡ್ಸ್, ಇದು ಒಂದು ಇದೆ ನನ್ನ ಹತ್ರ ನೋಡಿ, ಕಾಣಿಸ್ತಾ ಇದೆಯಾ? ಇದು ನನಗೆ ವಿಡಿಯೋ ಮಾಡಲಿಕ್ಕೋಸ್ಕರ ಇದೊಂದು ತೊಗೊಂಡಿದ್ದೀನಿ ನಾನು. ಮೊದಲೇ ಇವೆರಡು ಮೊದಲೇ ತೊಗೊಂಡಿದ್ದೀನಿ. ಆದರೆ ಒಂದು ಇದು ಇದು ತುಂಬ ಅಂದರೆ ಹಲ್ಕ ಹಲ್ಕ ಇತ್ತು ಫ್ರೆಂಡ್ಸ್. ಮಕ್ಕಳು ಸುಮ್ಮನೆ ಈ ಥರ ಆಡ್ಕೊತ ಇದ್ರು, ಅದು ತೆಳಗೆ ಬಿದ್ದುಬಿಟ್ಟಿದೆ, ಪೂರಾ ಚೂರು ಚೂರು ಮುರಿದ್ಬಿಟ್ಟಿದೆ. ಅದಕ್ಕೋಸ್ಕರ ಇನ್ನೊಂದು ಹೊಸದು ತೊಗೊಳ್ಳೋವರೆಗೂ ಈ ಥರ ಕಟ್ಟಿಬಿಟ್ಟಿದ್ದೀನಿ. ಲೈವ್ ಮಾಡಿ ಮಾಡುವಾಗ ನನಗೆ ಯೂಸ್ ಆಗುತ್ತೆ ಅಂತ ಈ ಥರ ದಾರ ಕಟ್ಟಿಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಕೆಳಗಡೆ ಒಂದು, ಇಲ್ಲಿ ಮೇಲೊಂದು ಕಟ್ಟಿಕ್ಕಿದ್ದೀನಿ. ಲೈವ್ ಮಾಡುವಾಗ ಇಲ್ಲಿ ಇಲ್ಲಿಟ್ಬಿಟ್ಟು ಲೈವ್ ಮಾಡ್ತೀನಿ ನೋಡಿ. ಇನ್ನೊಂದು ಹೇಳಬೇಕು ನಿಮಗೆ ನೋಡಿ, ಇದೊಂದಿದೆ ನನಗೆ ವಿಡಿಯೋ ಮಾಡೋಕ್ಕಷ್ಟೇ. ಇದಕ್ಕೆ ಬಿಟ್ಟು ನನಗೆ ಇಲ್ಲ, ಇವಾಗ ಹೊಸದು ತೊಗೋಬೇಕು ಅನ್ಕೋತಾ ಇದ್ದೀನಿ. ಆದರೆ ಚೆನ್ನಾಗಿರೋದು ತೊಗೋಬೇಕು. ಬನ್ನಿ, ಇದಕ್ಕೆ ಇಲ್ಲೇ ಇಟ್ಬಿಡೋಣ. ಮತ್ತು ಮುಂದೆ ಮಕ್ಕಳು ಇವಾಗ ಅವ್ರು ರೆಡಿ ಆಗಿದ್ದಾರೆ ಆಲ್ರೆಡಿ. ಇಲ್ಲೇ ಇಟ್ಬಿಡ್ತೀನಿ ಕಿಟಕಿ ಹತ್ರ.
ಇವಾಗ ಕೆಲಸ ಇನ್ನು ಇವಾಗ ಬೆಳಗ್ಗೆ ಏಳು ಗಂಟೆ ಆಗಿದೆ ಫ್ರೆಂಡ್ಸ್. ಹಸ್ಬೆಂಡಿಗೆ ಟಿಫನ್ ಬಾಕ್ಸ್ ಕಟ್ಟಿಬಿಟ್ಟು ಇವಾಗ ಮಕ್ಕಳು ಎಂಟು ಗಂಟೆಗೆ ಹೋಗುತ್ತಾರೆ. ಎಂಟು ಗಂಟೆಗೆ ಹೋಗ್ತಾರಲ್ವ, ಅವರಿಗೋಸ್ಕರ ಊಟ ಆಗಿದೆ. ಜೋಳದ ರೊಟ್ಟಿ ಮತ್ತು ಬೇಳೆ ಸಾಂಬಾರು, ಟೊಮೊಟೊ ಚಟ್ನಿ, ರೈಸ್ ಮಾಡಿದ್ದೀನಿ. ಅವ್ರು ಊಟ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನೋಡಿ ಇಲ್ಲೇ ಅಲ್ಲೇ ಇಟ್ಕೊಂಡಿದ್ದೀನಿ ನಾನು. ರೀಸೆಂಟಾಗಿ ಒಂದು ಮೊನ್ನೆ ಕೂಲರ್ ತೊಗೊಂಡಿದ್ದೀವಿ, ಅದು ಶೇರ್ ಮಾಡಿಲ್ಲ ನಾನು. ಇದಿಷ್ಟು ಚಿಕ್ಕ ಚಿಕ್ಕದೆಲ್ಲ ಶೇರ್ ಮಾಡಬಾರ್ದು ಅಂತ ಮಾಡಿಲ್ಲ ನಾನು. ನೋಡಿ ಈ ಥರ ಇದೆ.
ಹಾಯ್ ಫ್ರೆಂಡ್ಸ್, ನಾವು ನಾವು ಎಂಟು ಗಂಟೆಗೆ ಎಕ್ಸಾಮ್ಗೆ ಹೋಗ್ತೀವಿ. ಒಂಬತ್ತು ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಬಾಯ್.
ಮನೆಗೆ ಯಾವಾಗ ಬರ್ತೀರಿ?
ಹನ್ನೊಂದು ಗಂಟೆಗೆ.
ನೋಡಿ ಇವರು ಹನ್ನೊಂದು ಹನ್ನೊಂದು ಹದಿನೈದಕ್ಕೆ ಎಕ್ಸಾಮ್ ಮುಗಿಯುತ್ತೆ. ಇವ್ರು ಬರೋದು ಹನ್ನೊಂದು ಮೂವತ್ತಕ್ಕೆ ಮನೆಗೆ ಬರ್ತಾರೆ. ಇವಾಗ ನೋಡಿ ಇವತ್ತು ಇವಾಗ ಏಳು ಮೂವತ್ತಾಗಿದೆ ಫ್ರೆಂಡ್ಸ್. ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ನಾನು, ಆದರೆ ಸ್ವಲ್ಪ ನಿಲ್ಲಿಸ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದಕ್ಕೆ ಗೊತ್ತಾಗಿಲ್ಲ. ಇವಾಗ ನೋಡಿ ಎಂಟು ಗಂಟೆಗೆ ಇವಾಗ ಹೋಗ್ತಾರೆ. ಟೈಮು ಏಳು ಮೂವತ್ತಾಗಿದೆ ಅಲ್ವ. ಇವಾಗ ಊಟಕ್ಕೆ ಕೊಡ್ತೀನಿ. ಇವಾಗ ರೆಡಿ ಆಗಿದಾರಲ್ವ, ಊಟ ಮಾಡಿ ಹೋಗ್ತಾರೆ. ಒಂದು ಸ್ವಲ್ಪ ಊಟ ಮಾಡಿ ಹೋಗಂದರೆ ಒಂದು ದಿವಸ ಊಟ ಮಾಡಲ್ಲ, ಆದರೂ ಸ್ವಲ್ಪ ಅವಳಿಗೆ ಲಾಸ್ಟ್ ಫೈನಲ್ ಎಕ್ಸಾಮ್ ಇದೆ ಅಲ್ವಾ, ಅದಕ್ಕೋಸ್ಕರ ಇವತ್ತು ಲಾಸ್ಟ್ ಅಷ್ಟು ಏನು ಹಾಡಿಲ್ಲ ಅಂತೆ, ಇವತ್ತು ಡ್ರಾಯಿಂಗ್ ಅಂತೆ, ಅದಕ್ಕೋಸ್ಕರ ಇವತ್ತಿನಿಂದ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಕಂಟಿನ್ಯೂ ಇವಾಗ ಕಂಟಿನ್ಯೂ ವೀಡಿಯೋ ಬರುತ್ತೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿ,
ಲೈಕ್ ಮಾಡಿ. Thank you.
Okay, ಇವಾಗ ಇವಾಗ ಮನೆ ಕೆಲಸ ಇದೆ ಫ್ರೆಂಡ್ಸ್, ಸ್ವಲ್ಪ ಬಟ್ಟೆ ಒಗಿಬೇಕು. ಮತ್ತೆ ಸಿಗ್ತೀನಿ, ಬಟ್ಟೆ ಒಗೆದು ಮತ್ತೆ ಯಾವಾಗ ಸಿಗ್ತೀನಿ. ಇವತ್ತು ವಿಡಿಯೋ ಏನಾದರೂ ರೆಸಿಪಿ ಶೇರ್ ಮಾಡಿ ಮಾಡೋಣ ಅಂದ್ಕೊಂಡೆ, ಆದರೆ ಬೆಳ ಬೆಳಗ್ಗೆ ಸ್ವಲ್ಪ ಬೇಗನೆ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಆಗಿಲ್ಲ ನನಗೆ. ಇವಾಗ ರೆಸಿಪೀಸು ಬ್ಲಾಗು ಎಲ್ಲ ಕಂಟಿನ್ಯೂ ಬರುತ್ತೆ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾನು ನೋಡಿ ನಾನು ವಾಯ್ಸ್ ರೆಕಾರ್ಡ್ ಕೊಡುವಾಗ ನೋಡಿ ವಾಯ್ಸ್ ರೆಕಾರ್ಡ್ ಏನು ಕೊಡ್ತೀನಲ್ಲ ಫ್ರೆಂಡ್ಸ್ ನಾನು, ಆವಾಗ ಇದು ಯೂಸ್ ಮಾಡ್ತೀನಿ ನೋಡಿ. ಇದು ಡ್ರೈ ಫ್ರೂಟಿಗೆ ಬಂದಿದೆ, ಇದು ಫ್ರೀ ನೋಡಿ.
ನೋಡಿ, ಈ ಥರ ಇದೆ ನೋಡಿ. ಡ್ರೈ ಫೋರ್ ಜೊತೆ ಬಂದಿದೆ ಇದು ಫ್ರೀ, ಕಾಣಿಸ್ತಾ ಇದೆಯಲ್ವಾ? ಇದು ವಾಯ್ಸ್ ರೆಕಾರ್ಡ್ ಕೊಡುವಾಗ ಇದೇ ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಈ ಥರ ಈ ಥರ ಇಟ್ಬಿಟ್ಟು ನೋಡಿ. ಇದು ಇದು ಹಸ್ಬೆಂಡ್ ಅವರು ಯೂಸ್ ಮಾಡ್ತಾರೆ, ಇದು ನಂದು. ನನಗೆ ತುಂಬ ಇಷ್ಟ ಇದು, ತುಂಬ ಚೆನ್ನಾಗಿ ಬರುತ್ತೆ ವಾಯ್ಸ್ ಕೂಡ. ಇವಾಗ ನಾಳೆಯಿಂದ ಇವತ್ತಿನಿಂದ ಸಾರಿ ಇವತ್ತಿನಿಂದ ಕಂಟಿನ್ಯೂ ವ್ಲಾಗ್ ಬರುತ್ತೆ ಫ್ರೆಂಡ್ಸ್. ಇಷ್ಟೊತ್ತು ಇಷ್ಟು ದಿವಸ ಮಕ್ಕಳು ಎಕ್ಸಾಮ್ ಸ್ವಲ್ಪ ಟೆನ್ಷನ್ ಆಗಿತ್ತು ಅವ್ರಿಗೆ. ಇವಾಗ ಫೈನಲು. ಇವತ್ತು ಕೂಡ ನಾನು ಡ್ರಾಯಿಂಗ್ ಅಂದರೆ ಸ್ವಲ್ಪ ಈಸಿ ಬಿಟ್ವೆ, ಇಲ್ಲಾಂದರೆ ನಾಳೆಯಿಂದನೇ ಮಾಡ್ತಿದ್ದೆ. ಆದರೆ ಯಾಕೋ ಮನಸ್ಸು ತಡಿಲಿಲ್ಲ, ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಹಾಗೆ ಸ್ವಲ್ಪ ದಿವಸ ವೀಡಿಯೋ ಹಾಕಿಲ್ವಲ್ಲ, ಏನು ಮಾಡ್ತಾರೆ ಜನರು ಅಂದರೆ ಏನು ಮಾಡ್ತಾರೆ ಜನರು ಅಂದರೆ ಇವರು ವ್ಲಾಗೇ ಹಾಕ್ತಿಲ್ಲ ಅಂತ ನೋಡಲ್ಲ ಕೆಲವೊಬ್ಬರು. ಸ್ವಲ್ಪ ಕಾರಣಾಂತರದಿಂದ ಮಾಡಿಲ್ಲವ, ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ. ಮತ್ತೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್, ನನ್ನ ಸಪೋರ್ಟ್ ಕೂಡ ನಿಮಗಿರುತ್ತೆ. ಬನ್ನಿ ನಮ್ಮ ಮಗನ ಜೊತೆ ಮಾತಾ ಮಾತಾಡೋಣ, ಅವನು ಕೂಡ ಮಾತಾಡ್ತಾನೆ. ಬನ್ನಿ ಇವಾಗ ನೋಡಿ, ಅವನು ಇನ್ನೂ ರೆಡಿ ಆಗ್ತಾ ಇದ್ದಾನೆ ಫ್ರೆಂಡ್ಸ್. ಅವಳು ರೆಡಿ ಆಗಿದ್ದಾಳೆ, ಅವನು ಇನ್ನೂ ರೆಡಿ ಆಗ್ತಾ ಇದ್ದಾನೆ. ಇವಾಗ ಥರ್ಡ್ ಕ್ಲಾಸ್ ಮುಗೀತು ಫ್ರೆಂಡ್ಸ್ ಇವಂದು. ಇವತ್ತು ಫೈನಲ್ ಅಲ್ಲ, ಇವತ್ತಿಗೆ ಲಾಸ್ಟ್ ಮುಗೀತು ಇವತ್ತು. ಇವಾಗ ಫೋರ್ತಿಗೆ ಹೋಗ್ತಾನೆ ಅವನು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಮ್ಮ ಲಾಸ್ಟ್ ಎಕ್ಸಾಮ್. ಬಾಯ್.
ಏನು ಹೇಳ್ಬೇಕಂದ್ರೆ ಮಕ್ಳಿಗೆ ಗೊತ್ತಾಗಲ್ವಲ್ಲ ಫ್ರೆಂಡ್ಸ್, ಅಷ್ಟೇ ಮಾತಾಡ್ತಾರೆ ಅವರು. ಇವಾಗ ಎಂಡ್ ಮಾಡ್ತೀನಿ ಫ್ರೆಂಡ್ಸ್, ಮತ್ತು ನಾಳೆಯಿಂದ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡೋದು ಮರಿಬೇಡಿ. ನೋಡಿ ಬುಕ್ಸ್ಗಳು ನೋಡಿ, ಇವಾಗ ಎಲ್ಲ ಮುಗಿದ್ಬಿಡ್ತು. ಇವಾಗ ಎಲ್ಲ ಪೂರ್ತಿ ಎಲ್ಲ ಇವಾಗ ಚಿಕ್ಕ ಮಕ್ಕಳು ಇನ್ನೂ ಇರ್ತಾರಲ್ವ, ಇವ್ರದ್ದು ಕ್ಲಾಸ್ ಮತ್ತೆ ಬರೋರು ಇರ್ತಾರಲ್ವ, ಅವರಿಗೆ ಕೊಡ್ಬ ಕೊಟ್ಬಿಡ್ಬೇಕು. ಅವು ವೇಸ್ಟ್ ಅಂತೂ ಮಾಡಬಾರ್ದು, ಅವೇ ಇವು ಯೂಸ್ ಆಗ್ಬೋದು ಅವರಿಗೆ. ನೋಟ್ಬುಕ್ಸ್ ಆಗಲಿ, ರಫ್ ಬುಕ್ ಆಗಲಿ, ಯಾವುದೇ ಆಗಲಿ ಅವರಿಗೆ ಯೂಸ್ ಆಗ್ಬೋದು. ನಾನು ಬಿಸಾಡಲ್ಲ.
ಓಕೆ ಫ್ರೆಂಡ್ಸ್, ಮತ್ತು ನಾಳೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಕಂಟಿನ್ಯೂ ಬರುತ್ತೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ನಾನು ಮುಖ ತೋರಿಸಿಲ್ಲ ಇವತ್ತು, ಏನಕ್ಕಂದರೆ ಬ್ಲಾಗ್ ಒಂದಿಗೆ ಸ್ಟಾರ್ಟ್ ಮಾಡ್ತೀನಿ ಇವತ್ತು. ಇವತ್ತು ಫೈನಲ್ ಎಕ್ಸಾಮ್ ಮಕ್ಕಳದು ಕೂಡ ಪರಿಚಯ ಮಾಡೋಣ ಅಂತ ಅಂದ್ಬಿಟ್ಟು ತೋರಿಸಿಲ್ಲ ನಾನು. ಓಕೆ, ನಾಳೆಯಿಂದ ಮುಖ ಮುಖದ ಬ್ಲಾಗು ಅಂದರೆ ಇಡೀ ಮನೆಯ ಬ್ಲಾಗ್ ಬರುತ್ತೆ. ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ. ಇವರಿಗೆ ಮೊದಲು ಕಳಿಸ್ಬಿಡ್ತೀನಿ ಇವಾಗ, ಊಟಕ್ಕೆ ಕೊಟ್ಟು ಕಳಿಸ್ಬಿಡ್ತೀನಿ. ಬೈ ಫ್ರೆಂಡ್ಸ್, ಅವರು ಎಕ್ಸಾಮ್ದು ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.